ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು AgriApp ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನಿಮ್ಮ ಬೆಂಡೆಕಾಯಿ ಸಸ್ಯದ ಎಲೆಗಳು ಸುರುಳಿಸುತ್ತಿರುವುದು ಮತ್ತು ಸುಕ್ಕುಗಟ್ಟಿರುವುದನ್ನು ನೋಡುತ್ತಿದ್ದೀರಾ? ಹಾಗಾದರೆ ಇದು ಸಸ್ಯಹೇನಿನ ಕಾರಣವಾಗಿರಬಹುದು. ಸಸ್ಯಹೇನುಗಳು ಎಲೆಯಿಂದ ರಸವನ್ನು ಹೀರುತ್ತದೆ ಮತ್ತು ಇದರಿಂದಾಗಿ ಸಸ್ಯಗಳ ಕುಂಠಿತ ಬೆಳವಣಿಗೆಗೆ ಕಾರಣವಾಗುತ್ತದೆ. ಈ ಸಸ್ಯಹೇನುಗಳು ಸಾಮಾನ್ಯವಾಗಿ ಎಲೆಯ ಚಿಗುರುಗಳ ಮೇಲೆ ಕಂಡುಬರುತ್ತದೆ. ಅಷ್ಟೇ ಅಲ್ಲದೆ ಎಲೆಗಳ ಕೆಳಭಾಗದಲ್ಲೂ ನೀವು ಇದನ್ನು ಗಮನಿಸಬಹುದು. ಈ ಸಸ್ಯಹೇನುಗಳು ಅಂಟು ಪದಾರ್ಥವನ್ನು ಸ್ರವಿಸುವುದರಿಂದ ನೀವು ಎಲೆಗಳ ಮೇಲೆ ಕಪ್ಪು ಬೂಸ್ಟ್ ಬೆಳವಣಿಗೆಯನ್ನು ಸಹ ಗಮನಿಸಬಹುದು. ಅಷ್ಟೇ ಅಲ್ಲದೆ ನೀವು ಇವುಗಳನ್ನು ಎಳೆಯ ಎಲೆಗಳು, ಕಾಂಡ ಮತ್ತು ಹೂವುಗಳ ಮೇಲೂ ನೋಡಬಹುದು. ಹಾಗಾದರೆ ನಾವು ಈ ಕೀಟಗಳನ್ನು ಹೇಗೆ ಗುರುತಿಸಬಹುದು? ಸಸ್ಯಹೇನುಗಳ ಮರಿಹುಳುಗಳು ಹಳದಿ ಅಥವಾ ಕಂದು ಮಿಶ್ರಿತ ಹಸಿರು ಬಣ್ಣದ್ದಾಗಿರುತ್ತದೆ ಮತ್ತು ಇವುಗಳನ್ನು ನೀವು ಎಲೆಗಳ ಕೆಳಭಾಗದಲ್ಲಿ ಗಮನಿಸಬಹುದು. ಮತ್ತು ಕೊನೆಯ ಹಂತದ ಕೀಟಗಳು ಕಂದು ಮಿಶ್ರಿತ ಹಸಿರು ಬಣ್ಣದ್ದಾಗಿದ್ದು ಮೃದುವಾದ ದೇಹವನ್ನು ಹೊಂದಿರುತ್ತದೆ. ಆದರೆ ನಾವು ಈ ರೋಗವನ್ನು ನಿಭಾಯಿಸುವುದು ಹೇಗೆ? ಹಳದಿ ಅಂಟುಬಲೆಯನ್ನು ಅಲ್ಲಲ್ಲಿ ಇಡುವುದರಿಂದ ನೀವು ಕೊನೆಯ ಹಂತದ ಕೀಟಗಳನ್ನು ಗಮನದಲ್ಲಿಟ್ಟುಕೊಳ್ಳಬಹುದು. ಅಷ್ಟೇ ಅಲ್ಲದೆ ನೀವು ಅಸಿಟಾಮಪ್ರಿಡ್, ಮೆಲಾಥಿಯಾನ್, ಫಾಸ್ಫಾಮಿಡಾನ್, ಇಮಿಡಾಕ್ಲೋಪ್ರಿಡ್ ಅಥವಾ ಮೀಥೈಲ್ ಡಿಮೆಟಾನ್ ಹೊಂದಿರುವ ಕೀಟನಾಶಕಗಳನ್ನು ಬಳಸಬಹುದು. ನೀವು ನಿಮ್ಮ ಗಿಡಗಳಿಗೆ ಈ ಎಲ್ಲ ಕೀಟನಾಶಕಗಳನ್ನು ಕೊಡಬೇಕೆ? ಇಂದೇ AgriApp ಅನ್ನು Download ಮಾಡಿ.